ಇವತ್ತಿನ ಈ ತರಗತಿಯಲ್ಲಿ SSLC ಪರೀಕ್ಷೆಗೆ ಬರುವ 3 ಅಂಕದ ಒಂದು ಪ್ರಮುಖ ಪ್ರಶ್ನೆಯನ್ನು ನೋಡೋಣ. ಇದು ಅತ್ಯಂತ ಪ್ರಮುಖ ಪ್ರಶ್ನೆ. ಯಾವ ಅಧ್ಯಾಯದಿಂದಪ್ಪ ಅಂತಂದರೆ ಇದು ವಾಸ್ತವ ಸಂಖ್ಯೆಗಳು ಅಂತಂದರೆ ರಿಯಲ್ ನಂಬರ್ಸ್ ಅಧ್ಯಾಯದಿಂದ ಬರುವಂಥ 3 ಅಂಕದ ಒಂದು ಪ್ರಮುಖ ಪ್ರಶ್ನೆ. ಇಲ್ಲಿ √3 ಒಂದು ಅಭಾಗಲಬ್ಧ ಸಂಖ್ಯೆಯನ್ನು ಸಾಧಿಸಿ ಅಂತ ಹೇಳಿದ್ದಾರೆ. ಇದನ್ನು ನಾವು ಕಾಂಟ್ರಡಿಕ್ಷನ್ ಮೆಥಡ್ದಿಂದ ಸಾಲ್ವ್ ಮಾಡಬೇಕು. ಕೆಲವೊಂದು ಸ್ಟೆಪ್ಸ್ಗಳಿದ್ದಾವೆ. ಆ ಸ್ಟೆಪ್ಸ್ಗಳನ್ನು ನಾವು ಕಾಯಮಾಗಿ ನೆನಪಿಟ್ಕೊಂಡ್ರೆ √3, √2, √5 ಎಲ್ಲ ಸಮಸ್ಯೆಗಳಿಗೆ ಅದೇ ಸ್ಟೆಪ್ಸ್ಗಳನ್ನು ನಾವಿಲ್ಲಿ ಬಳಸ್ಬೋದು. ಇಲ್ಲಿ ನೋಡಿ, ನಾವು ಕಾಂಟ್ರಡಿಕ್ಷನ್ ಮೆಥಡ್ ಅಂತಂದರೆ √3 ಇದು ಒಂದು ಭಾಗಲಬ್ಧ ಸಂಖ್ಯೆ ಎಂದು ಊಹಿಸಿ ನಾವಿಲ್ಲಿ ಆ ಊಹೆ ತಪ್ಪು ಎಂದು ಸಾಧಿಸಿ ಈ ಸಮಸ್ಯೆಯನ್ನು ಬಿಡಿಸ್ಬೋದು. √3 ಇದು ಭಾಗಲಬ್ಧ ಸಂಖ್ಯೆ ಎಂದು ಊಹಿಸಿ. ಇದು ಭಾಗಲಬ್ಧ ಸಂಖ್ಯೆ ಆದರೆ ಈ √3 ಇರೋದು ಯಾವ ಫಾರ್ಮಲ್ಲಿ ಇರುತ್ತಪ್ಪ ಅಂತಂದರೆ ಪಿ ಬೈ ಕ್ಯೂ ಫಾರ್ಮಲ್ಲಿ ಇರುತ್ತೆ. √3 is equal to p by q. ಈ ಪಿ ಮತ್ತು ಕ್ಯೂಗಳು, ಈ ಸೆಂಟೆನ್ಸ್ ಬಹಳ ಅಂದರೆ ಬಹಳ ಇಂಪಾರ್ಟೆಂಟು. ಈಗ ಏನು ಬರಿತಾ ಇದ್ದಾನಲ್ಲ ಈ ಸೆಂಟೆನ್ಸು, ಪಿ ಮತ್ತು ಕ್ಯೂಗಳು ಏನಾಗಿರ್ಬೇಕಪ್ಪ ಅಂತಂದರೆ ಸಹ ಅವಿಭಾಜ್ಯಗಳಾಗಿರಬೇಕು. ಏನಾಗಿರಬೇಕು? ಸಹ ಅವಿಭಾಜ್ಯಗಳಾಗಿರಬೇಕು ಅಂತಂದರೆ ಕೋ ಪ್ರೈಮ್ಸ್ ಆಗಿರಬೇಕು. ಮತ್ತು ಕ್ಯೂ ಯಾವುದೇ ಕಾರಣಕ್ಕೂ ಸೊನ್ನೆಗೆ ಸಮ ಇರಕೂಡದು. Q it should not be equal to 0. ಸಹ ಅವಿಭಾಜ್ಯಗಳಂತಂದ್ರೆ ಏನು? ಸಹ ಅವಿಭಾಜ್ಯಗಳಂತಂದ್ರೆ ಯಾವುದೇ ಎರಡು ಸಂಖ್ಯೆಗಳು ಕೇವಲ ಒಂದನ್ನು ಮಾತ್ರ ಸಾಮಾನ್ಯ ಅಪವರ್ತನವಾಗಿ ಹೊಂದಿರಬೇಕು. ಫಾರ್ ಎಕ್ಸಾಂಪಲ್ಲು 3 ಮತ್ತು 5 ಇದೆ, ಅಥವಾ 3 ಮತ್ತು 10 ಇದೆ. ಈ ಎರಡೂ ಸಂಖ್ಯೆಗಳ ಅಪವರ್ತನಗಳನ್ನು ನಾವು ಬರೆದಾಗ 1 ಮತ್ತು 3 ಆಗುತ್ತೆ. ಈ 10ರದ ಅಪವರ್ತನಗಳು ಏನಾಗುತ್ತಪ್ಪ ಅಂತಂದರೆ 1, 2, 5 ಮತ್ತು 10 ಆಗುತ್ತೆ. ಇವುಗಳಲ್ಲಿ ಸಾಮಾನ್ಯ ಅಪವರ್ತನ ಕೇವಲ 1 ಬರುತ್ತೆ. ಹೀಗಾಗಿ ಯಾವುದಾದ್ರೂ ಎರಡು ಸಂಖ್ಯೆಗಳು ಸಾಮಾನ್ಯ ಅಪವರ್ತನವಾಗಿ ಕೇವಲ ಸಂಖ್ಯೆ ಒಂದನ್ನು ಮಾತ್ರ ಹೊಂದಿದರೆ ಈ ಎರಡೂ ಸಂಖ್ಯೆಗಳನ್ನು ನಾವು ಏನಂತ ಕರಿಬೋದು? ಸಹ ಅವಿಭಾಜ್ಯಗಳಂತ ಕರಿಬೋದು. ಹೀಗಾಗಿ ಈ ಎರಡೂ ಸಂಖ್ಯೆಗಳನ್ನು ನಾವು ಪಿ ಬೈ ಕ್ಯೂ ಫಾರ್ಮ್ನಲ್ಲಿರುವಂಥ ಒಂದು ಭಾಗಲಬ್ಧ ಸಂಖ್ಯೆಯನ್ನು ಕನಿಷ್ಠ ರೂಪಕ್ಕೆ ತಂದಾಗ ನಮಗೆ ಅಂಶ ಮತ್ತು ಛೇದಗಳು ಯಾವತ್ತಿದ್ರೂ ಸಹ ಅವಿಭಾಜ್ಯಗಳಾಗಿರ್ತವೆ. ಆ ಕಾರಣಕ್ಕಾಗಿ ಪಿ ಮತ್ತು ಕ್ಯೂಗಳು ಸಹ ಅವಿಭಾಜ್ಯಗಳು. ದೇರ್ಫೋರ್ ಇಲ್ಲಿ ನೋಡಿ, ನೆಕ್ಸ್ಟ್ ಸ್ಟೆಪ್ ಏನಪ್ಪಾ ಅಂತಂದ್ರೆ ಎರಡೂ ಕಡೆ ಅಂತಂದ್ರೆ LHS ಮತ್ತು RHS ಎರಡೂ ಕಡೆ ನಾವು ವರ್ಗಗೊಳಿಸಿದಾಗ ನಮಗೆ ಏನು ಸಿಗುತ್ತಪ್ಪ ಅಂತಂದ್ರೆ √3 ಸ್ಕ್ವೇರ್, √3 ಸ್ಕ್ವೇರ್ ಅಂತಂದ್ರೆ 3 and this p by q whole square ಅಂತಂದ್ರೆ p square by q square ಅಂತ ಅಂದಂಗೆ, p square by q square. Therefore ಈ ಕ್ಯೂ ಸ್ಕ್ವೇರ್ ಅನ್ನ ಈ ಕಡೆ ತಗೊಂಡ್ರೆ ಏನಾಗುತ್ತೆ? That is 3 q square is equal to p square ಆಗುತ್ತೆ. This implies 3 ಇದ್ದಿದ್ದು ಕ್ಯೂ ಸ್ಕ್ವೇರ್ ಜೊತೆ ಮಲ್ಟಿಪ್ಲೈ ಆಗಿದೆ, ಅದೇನಾದರೂ ಈ ಕಡೆ ಬಂದರೆ that will be p square by 3 ಆಗುತ್ತೆ. ನಮ್ಮ ಗಣಿತದಲ್ಲಿ ಒಂದು ನಿಯಮ ಇದೆ, ಯಾವುದಾದ್ರೂ ಒಂದು ವರ್ಗ ಸಂಖ್ಯೆ ಪಿ ಸ್ಕ್ವೇರ್ ಇದು ಮೂರರಿಂದ ಭಾಗವಾಗುತ್ತಿದೆ. ಇಲ್ಲಿ ಕೊಟ್ಟು ಬಂದಿದೆ ಈಗಾಗಲೇ ನಿಮ್ಗೇನು ಬಂದಿದೆ, ಈ ಪಿ ಸ್ಕ್ವೇರ್ ಇದ್ದಿದ್ದು ಮೂರರಿಂದ ಭಾಗವಾಗ್ತಿದೆ. ಹಾಗಾದರೆ definitely we can say that therefore P ಇದು ಕೂಡ ಮೂರರಿಂದ ಭಾಗವಾಗುತ್ತದೆ ಅಂತ ಬರಿಬೋದು. ನಮ್ಮ ಗಣಿತದಲ್ಲಿ ಒಂದು ನಿಯಮ ಇದೆ, ಯಾವುದಾದ್ರೂ ಒಂದು ವರ್ಗ ಸಂಖ್ಯೆ ಒಂದು ಸಂಖ್ಯೆಯಿಂದ ಭಾಗ ಆಗ್ತಿದ್ರೆ ಅದರ ವರ್ಗಮೂಲವೂ ಕೂಡ ಆ ಸಂಖ್ಯೆಯಿಂದ ಭಾಗ ಹೋಗ್ತದ ಅಂತ ಹೇಳ್ಬೋದು. ಹೀಗಾಗಿ ಪಿ ಸ್ಕ್ವೇರ್ ಇದು ಮೂರರಿಂದ ಭಾಗ ಆದರೆ ಪಿನೂ ಕೂಡ ಇದು ಮೂರರಿಂದ ಭಾಗ ಆಗ್ತದ ಅಂತ ಹೇಳ್ಬೋದು. ಪಿ ಇದೇನಾದರೂ ಮೂರರಿಂದ ಭಾಗ ಆದರೆ ಅದು ಯಾವತ್ತೂ ಕೂಡ ಏನಾಗಿರ್ತದಪ್ಪ ಅಂತಂದ್ರೆ ಮೂರರ ಗುಣಕ ಆಗಿರ್ತದೆ. ಇಲ್ಲಿ ಕೆ ವ್ಯಾಲ್ಯೂವನ್ನು ನಾವು 1 ಅಂತ ತಗೊಂಡ್ರೆ 3 ಗುಂಡ್ಲೆ 1 3, ಕೆ ವ್ಯಾಲ್ಯೂವನ್ನು 2 ಅಂತ ತಗೊಂಡ್ರೆ 3 ಗುಂಡ್ಲೆ 2 is equal to 6. ಈ ರೀತಿಯಾಗಿ ಪಿ ಮೂರರಿಂದ ಭಾಗ ಹೋಗ್ತಾ ಇದೆ ಅಂತ ಇದರ ಅರ್ಥ ಏನಪ್ಪಾ ಅಂತಂದ್ರೆ ಪಿ ಇದ್ದದ್ದು ಮೂರರ ಗುಣಕ ಆಗಿದೆ ಅಂತ ಅರ್ಥ. ದೇರ್ಫೋರ್ ಕೆ ಇಲ್ಲಿ ನಾನು ನ್ಯಾಚುರಲ್ ನಂಬರ್ಗೆ ಬಿಲಾಂಗ್ಸ್ ಆಗುತ್ತೆ ಅಂತ ಬರಿಬೋದು. ಅಂದರೆ ಕೆ ಅನ್ನು ನಾನು 1 2 3 4 ಅಂತ ಯಾವುದೇ ಸಂಖ್ಯೆಯನ್ನು ಕೆಗೆ ನಾನು ಇಲ್ಲಿ ಕೊಟ್ಟಾಗ ಅದು ಮೂರರ ಗುಣಕ ಆಗ್ತದೆ. ಆ ಮೂರರ ಗುಣಕನೇ ಆ ಪಿ ವ್ಯಾಲ್ಯೂ ಆಗಿರ್ತದೆ. ಯಾಕಪ್ಪ ಅಂತಂದರೆ ಈ ಪಿ ಮೂರರಿಂದ ಭಾಗ ಹೋಗ್ತದೆ ಅಂಥೇಳಿ ನಾವು ಇಲ್ಲಿ ಈಗಾಗಲೇ ಕಂಡುಹಿಡ್ಕೊಂಡಿದ್ದೀವಿ. This is very important statement in this problem. P is equal to 3k. ಇದೇ ರೀತಿಯಾಗಿ ಈ p is equal to 3k ಈ ವ್ಯಾಲ್ಯೂವನ್ನು ನಾವು ಇಲ್ಲಿ ನೋಡಿ, ಇಲ್ಲಿ ನೆಕ್ಸ್ಟ್ ಈಗ p is equal to 3k ಇದನ್ನು p 3q square is equal to p ಸ್ಕ್ವೇರ್ನಲ್ಲಿ ಆದೇಶಿಸಿದಾಗ ಏನಾಗುತ್ತೆ ನೋಡಿ. P is equal to 3k ಅನ್ನು ನಾನು ಇಲ್ಲಿ ಆದೇಶಿಸ್ತೀನಿ. ಇದು 3q square ಇದೆ. ಇಲ್ಲಿ ಪಿ ಸ್ಕ್ವೇರ್ ಏನಾಗುತ್ತೆ, ಪಿ ಜಾಗದಲ್ಲಿ 3 ಹಾಕಿದ್ದೀನಿ, ಹೋಲ್ ಸ್ಕ್ವೇರ್ ಆಯಿತು. Therefore this implies 3q square is equal to 3 square ಅಂತಂದರೆ 9, ಕೆ ಸ್ಕ್ವೇರ್ ಅಂತಂದರೆ this is a simple k square. Therefore ಈ ಮೂರನ್ನು ನಾನು ಈ ಕಡೆ ತಂದರೆ q square is equal to 3 1 3 3 ಹೋಗಿ ಇಲ್ಲಿ ಏನು ಉಳಿತಪ್ಪ ಅಂತಂದರೆ 3k square ಉಳಿಯುತ್ತೆ. Therefore this implies that k square is equal to ನಾನು ಏನಂತ ಬರಿಬೋದು, k square is equal to 3 is multiplied with k square, ಅದು ಈ ಕಡೆ ಬಂದರೆ ಕ್ಯೂ ಸ್ಕ್ವೇರ್ ಬೈ 3 ಆಗುತ್ತೆ. Therefore this implies ನಾನು ಮತ್ತೊಂದು ಕನ್ಕ್ಲೂಷನ್ ಅನ್ನು ಮಾಡ್ಬೋದು ಇಲ್ಲಿ, ಕ್ಯೂ ಸ್ಕ್ವೇರ್ ಇದು ಮೂರರಿಂದ ಭಾಗವಾಗುತ್ತಿದೆ. ಹೌದಾ? ಇಲ್ಲಿ ನಾವು ಪ್ರೂವ್ ಮಾಡಿದ್ವಿ. ಈಗ ಏನಾಗ್ತಿದೆ, ಕ್ಯೂ ಸ್ಕ್ವೇರ್ ಕೂಡ ಇದು ಮೂರರಿಂದ ಭಾಗವಾಗುತ್ತಿದೆ ಅಂತ ಪ್ರೂವ್ ಮಾಡಿದ್ವಿ. ದೇರ್ಫೋರ್ ಯಾವುದೇ ಒಂದು ವರ್ಗ ಆ ಒಂದು ಸಂಖ್ಯೆಯಿಂದ ಭಾಗ ಆಗ್ತಿದ್ರೆ ಅದರ ವರ್ಗಮೂಲ ಕ್ಯೂ ಇದು ಕೂಡ ಮೂರರಿಂದ ಭಾಗ ಹೋಗುತ್ತದೆ ಅಂತ ಹೇಳ್ಬೋದು. ಮೂರರಿಂದ ಭಾಗ ಹೋಗುತ್ತದೆ.
ಒಂದು ಯಾವುದಾದ್ರೂ ಸಂಖ್ಯೆ ಮೂರರಿಂದ ಭಾಗ ಹೋಗ್ತಿದೆ ಅಂತ ಅಂದರೆ, definitely we can say that q is type of 3k. ಅಂದರೆ ಕ್ಯೂನ ಬೆಲೆ ಯಾವತ್ತಿದ್ರು ಏನಾಗಿರ್ತದಪ್ಪ ಅಂತಂದ್ರೆ ಮೂರರ ಗುಣಕ ಆಗಿರ್ತದ ಅಂತ ಹೇಳ್ಬೋದು. Therefore k belongs to natural numbers. Q ಕೂಡ ಮೂರರ ಗುಣಕ ಆಗಿದೆ, ಪಿ ಕೂಡ ಮೂರರ ಗುಣಕ ಆಗಿದೆ. ಇಲ್ಲಿ ನೋಡಿ, ಎರಡು, ಇದು ನಂಬರ್ 1 ಅಂತ ತಗೊಳ್ಳಿ, ಇದು ನಂಬರ್ 2 ಅಂತ ತಗೊಳ್ಳಿ. 1 ಮತ್ತು 2ರಿಂದ ನಾವು ಏನನ್ನ ಗಮನಿಸ್ಬೋದು? ಪಿ ಮತ್ತು ಪಿ ಮೂರರ ಗುಣಕ ಆಗಿದೆ, ಕ್ಯೂ ಕೂಡ ಮೂರರ ಗುಣಕ ಆಗಿದೆ. ಇದರ ಅರ್ಥ 1 ಮತ್ತು 2ರಿಂದ ಪಿ ಮತ್ತು ಕ್ಯೂಗಳು ಮೂರನ್ನು ಸಾಮಾನ್ಯ ಅಪವರ್ತನವಾಗಿ ಹೊಂದಿವೆ. ಸಾಮಾನ್ಯ ಅಪವರ್ತನವಾಗಿ ಹೊಂದಿವೆ. ಆದರೆ ನಮ್ಮ ಕನ್ಕ್ಲೂಷನ್ ಏನಿದೆ, ನಾವೇನು ಕಂಡ್ಕೊಂಡಿದ್ದೀವಿ ಸ್ಟಾರ್ಟಿಂಗಲ್ಲಿ? ಪಿ ಮತ್ತು ಕ್ಯೂಗಳು ಸಹ ವಿಭಾಜ್ಯಗಳಂತ ನಾನು ಹೇಳಿದ್ದೀನಿ. ಸಹ ವಿಭಾಜ್ಯಗಳಂತಂದ್ರೆ ಏನು? ಪಿ ಮತ್ತು ಕ್ಯೂಗಳು ಕೇವಲ ಒಂದು ಸಂಖ್ಯೆಯನ್ನು ಮಾತ್ರ, ಅಂದರೆ ಒಂದು ಸಂಖ್ಯೆಯನ್ನು ಮಾತ್ರ, ನಂಬರ್ 1 ಅನ್ನು ಮಾತ್ರ ಸಾಮಾನ್ಯ ಅಪವರ್ತನವಾಗಿ ಹೊಂದಿರಬೇಕಂತ ಇದೆ. ಆದರೆ ಎರಡೂ ಸ್ಟೇಟ್ಮೆಂಟ್ಗಳಿಂದ ಅಥವಾ ಎರಡೂ ಇಕ್ವೇಷನ್ಸ್ಗಳಿಂದ ನಮ್ಗೆ ಏನು ಗೊತ್ತಾಗ್ತಾ ಇದೆ? ಪಿ ಮತ್ತು ಕ್ಯೂಗಳು ಮೂರನ್ನು ಕೂಡ ಸಾಮಾನ್ಯ ಅಪವರ್ತನವಾಗಿ ಹೊಂದಿದೆ. ಇದರ ಅರ್ಥ ನಾವು ಮಾಡಿರುವಂತಹ ಅಜುಂಪ್ಷನ್ ರಾಂಗ್ ಆಗಿದೆ ಅಂತ ಹೇಳಿ ಗೊತ್ತಾಗುತ್ತೆ. ದೇರ್ಫೋರ್ ನಮ್ಮ ಅಜುಂಪ್ಷನ್ ಏನಾಗಿತ್ತು ಅಥವಾ ನಮ್ಮ ಊಹೆ ಏನಾಗಿತ್ತು? √3 ಇದೊಂದು ಭಾಗಲಬ್ಧ ಸಂಖ್ಯೆ ಎಂದು ನಾವು ಊಹೆ ಮಾಡಿದ್ವಿ. ಇದರ ಮೂಲಕ ನಾವು ಏನಂತ ಹೇಳ್ಬೋದು? ನಮ್ಮ ಊಹೆ ತಪ್ಪಾಗಿದೆ. ನಮ್ಮ ಊಹೆ ತಪ್ಪು, ತಪ್ಪು. Our assumption is wrong. ನಮ್ಮ ಊಹೆ ತಪ್ಪು. This implies √3 ಇದು ಅಭಾಗಲಬ್ಧ ಸಂಖ್ಯೆಯಾಗಿದೆ ಅಂತ ಹೇಳ್ಬೋದು. √3 ಇದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಇಷ್ಟು ನೀವು ತಿಳ್ಕೊಂಡು ಈ ಲೆಕ್ಕವನ್ನು ಬಿಡಿಸಿದ್ರೆ ಅಂತಂದರೆ ಖಂಡಿತವಾಗಿ ನಿಮಗೆ 3 ಅಂಕಗಳು ಸಿಗ್ತವೆ. ಈಗ √2 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಏನಾದರೂ ಎಕ್ಸಾಮಲ್ಲಿ ಕ್ವಶನ್ ಬಂದರೆ, ಅಥವಾ √5 ಬಂದರೆ, ಅಥವಾ √7 ಬಂದರೆ ನೀವೇನು ಮಾಡುವಂತಿಲ್ಲ. ಜಸ್ಟ್ ಈ √3 ಇರುವಂತಹ ಜಾಗಗಳಲ್ಲಿ 3ಯನ್ನು ತೆಗೆದು 2 ಅನ್ನು ಹಾಕಿ, 2 ಕೇಳಿದ್ರೆ 5 ಕೇಳಿದ್ರೆ 5 ಅನ್ನು ಹಾಕಿ, ಅಷ್ಟೇ ಮಾಡ್ತಾ ಹೋದರೆ ಸೇಮ್ ಸ್ಟೆಪ್ಸ್ ಇರುತ್ತೆ. ಅಷ್ಟೇ 3 ಇರುವಂಥ ಜಾಗದಲ್ಲಿ 3ಯನ್ನು ತೆಗೆದು 2 ಹಾಕಬೇಕು. ಇಷ್ಟು ಮಾಡಿದರೆ ನಿಮಗೆ ಖಂಡಿತ ಇದು 3 ಅಂಕದ ಒಂದು ಪ್ರಶ್ನೆ. ಇದು ನಿಮಗೆ 3 ಅಂಕಗಳು ನಿಮ್ಮ ಪರೀಕ್ಷೆಯಲ್ಲಿ ನಿಮಗೆ ಸಿಗ್ತಾವ ಅಂತ ಹೇಳ್ತಾ ಈ ಕ್ಲಾಸನ್ನು ಇಲ್ಲಿ ಮುಗಿಸೋಣ.